Chemistry of Kariyappa ಹಾಗೆ ಕ್ರಿಟಿಕಲ್ ಕೀರ್ತನೆಗಳನ್ನ ನಾವೆಲ್ಲ ನೋಡಿರ್ತೀವಲ್ಲ, ಒಂದೊಳ್ಳೆ ಮನರಂಜನೆ, ಒಂದೊಳ್ಳೆ ಕಾಮಿಡಿ ಸಿನಿಮಾ ಅಂತ ಕೊಟ್ಟಂತಹ ಡೈರೆಕ್ಟರ್ ಅದ್ಯಾಕೋ ಇತ್ತೀಚೆಗೆ ಈಗ ಎಮೋಷ್ನಲ್ಗೆ ಜಾರ್ಬಿಟ್ಟಿದ್ದಾರೆ. ಸಿಕ್ಕಾಬಟ್ಟೆ ಎಮೋಷ್ನಲ್ ಕ್ರಿಯೇಟ್ ಮಾಡುವಂತಹ ಲವ್ ಸ್ಟೋರಿಯನ್ನ ತಂದು ಒತ್ತು ತರ್ತಾ ಇದ್ದಾರೆ. ಇದೇ ನವೆಂಬರ್ 7ನೇ ತಾರೀಕು ಲವ್ you ಮುದ್ದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಯಾಕೆ ಈ ರೀತಿಯಾದಂತಹ ಸಿನಿಮಾ ಮಾಡಿದ್ರು, ನಮ್ಮನ್ನೆಲ್ಲ ಅಳಿಸ್ತಾರಾ ಅಥವಾ ಕಾಡಿಸ್ತಾರಾ, ಅದೆಲ್ಲ ಕೇಳ್ತಾ ಹೋಗೋಣ. ಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಆಕ್ಚುಲಿ ಸಿನಿಮಾದ ಲವ್ you ಮುದ್ದು ಸಿನಿಮಾದ ಒಂದಷ್ಟು ಸಾಂಗ್ಸು ಅಥವಾ ಟ್ರೇಲರ್ ಎಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ನಾವೇ ಕಳೆದೋಗ್ತಾ ಇದ್ದೀವಿ ಅಂತ ಕಾಮಿಡಿ ಜಾನರು ಏನೋ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಕೊಟ್ಟಂತ ಡೈರೆಕ್ಟರ್ ನೀವು, ಯಾಕೆ ಸರ್ ಇದ್ಕಿದ್ದಂಗೆ ಲವ್ ಕಡೆ ಬಂದಿದ್ದು?
ಇಲ್ಲ, ಯೂಶಲಿ ನಂದು ಎಲ್ಲಾ ಸಿನಿಮಾಗಳು ರಿಯಲ್ ಇನ್ಸಿಡೆಂಟ್ನೇ ಬೇಸ್ ಮಾಡಿ ಮಾಡಿರುವಂಥದ್ದು. ಹಿಂದೆ ಕರಿಯಪ್ಪ ಕೂಡ, ಕ್ರಿಟಿಕಲ್ ಕೂಡ ಬೆಟ್ಟಿಂಗ್ ಇದ್ರ ಮೇಲೆ ಮಾಡಿರುವಂಥದ್ದು. ಸೊ ಏನಾದ್ರು ಹೊಸ ವಿಷಯ ಹುಡುಕ್ತಿದ್ದಾಗ ಇದೊಂದು ರೀಲ್ಸ್ ಅಲ್ಲಿ ನೋಡಿದೆ. ಸೊ ಈ ವಿಷಯ ತೋಟಿ ಪ್ರೊಡ್ಯೂಸರ್ ಹತ್ರ ಮಾತಾಡಿದ್ವಿ, ಹಿಂಗಿದೆ. ಅವ್ರು ಸಡನ್ ಕಥೆನೇ ಕೇಳಲ್ಲ, ಸರಿ ಸಿನಿಮಾ ಶುರು ಮಾಡು ಅಂತಂದ್ರು. ಸೊ ಅವಾಗ ಆಕಾಶನ ಮೀಟ್ ಆಗಿ, ಸೊ ಅವ್ರದ್ರಿಗೆ ಅವ್ರ ಕಥೆಗಳನ್ನೆಲ್ಲ ಕೇಳ್ಕೊಂಡು ಅದನ್ನ ಸಿನಿಮ್ಯಾಟಿಕ್ ನಾವು ಹೆಂಗ್ ಕನ್ವರ್ಟ್ ಮಾಡ್ಬೇಕು. ಯಾಕಂದ್ರೆ ಕೆಲವೊಂದೆಲ್ಲ ರಾ ನಾವು ಹೇಳಕ್ಕಾಗಲ್ಲ, ಸಿನಿಮಾದ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಥಿಯೇಟರ್ಗೆ ಬರ್ತಾರೆ, ಸೊ ಗೋಳ್ ಕೇಳಕ್ಕಾಗಲ್ಲ. ಅವೆಲ್ಲಾನು ಬ್ಲೆಂಡ್ ಮಾಡಿ ಮಾಡಿರೋಂಥ ಸಿನಿಮಾ ಲವ್ you ಮುದ್ದು. ಪ್ರತಿಯೊಬ್ಬರಿಗೂ ಕಾಡುತ್ತೆ, because ಪ್ರತಿಯೊಬ್ಬರಲ್ಲೂ ಒಂದೊಂದು ಒಂದು ಪ್ಯೂರ್ ಲವ್ ಅನ್ನೋದಿರುತ್ತೆ. ಸೊ ಆ ಲವ್ನ ಹೇಳಕ್ ಕೊಟ್ಟಿರೋದೇ ಲವ್ you ಮುದ್ದು.
ಸರ್, ಅಂದ್ರೆ ನಾವಿವಾಗ ಬೆಳಿಗ್ಗೆ ತಾನೇ ಒಂದು ರೀಲ್ಸ್ನ ನೋಡಿದ್ವಿ ಸರ್. ಅಂದ್ರೆ ರಿಯಲ್ ಏನು ರಿಯಲ್ ಪೇರ್ನ ಕತೆನ ನೀವು ತಗೊಂಡಿದ್ದೀರಿ. ಅವ್ರದ್ದು ಸ್ಟಾರ್ಟಿಂಗ್ ಒಂದು ಲವ್ ಆಗುತ್ತೆ, ಅದಾದ್ಮೇಲೆ ಏನೋ ಆರೋಗ್ಯ ತಪ್ಪುತ್ತೆ, ಅವಾಗ್ಲೂ ಜೊತೆಗೆ ನಿಲ್ಲೋ ಅಂಥದ್ದು. ಸೊ ಇದನ್ನ ನೀವು ನೋಡಿದಾಗ ಎಮೋಷ್ನಲಿ ನೀವೇನಾದ್ರು ಕಳೆದೋದ್ರ?
ಇಲ್ಲ, ಖಂಡಿತ. ಆಕ್ಚುಲಿ ಆ ವಿಷಯನೇ ಆಗಿದೆ. ಏನು ಎಲ್ಲಾ ವಿಷಯಗಳು ನಮ್ಗೆ ಇನ್ಸ್ಪೈರ್ ಆಗುತ್ತೆ, ಒಬ್ರು ನೋಡೇ ಇನ್ಸ್ಪೈರ್ ಆಗ್ತೀವಿ. ಸೊ ಅವ್ರನ್ನ ನೋಡಿದಾಗ ನಾನು ಈ ತರ ಲವ್ ಮಾಡ್ಬೇಕು ಅಂತ ಡೆಫಿನೆಟ್ಲಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಈಗಿನ ಜನರೇಷನ್ಗೆ ಇದು ತುಂಬಾ ಆಪ್ಟ್ ಆಗಿದೆ. ಈಗ ನಾನು ಕೂಡ ಕೆಲವೊಂದು ತಪ್ಪುಗಳು, ಪ್ರತಿಯೊಬ್ರು ಕೂಡ ತಪ್ಪುಗಳು ಮಾಡಿರ್ತೀವಿ. ಸೊ ಅದ್ರಲ್ಲಿ ಇದನ್ನ ನೋಡಿದಾಗ ಸರ್ ಈಗೂ ಬದುಕ್ಬೋದಾ, ಪ್ರೀತಿ ಅಂದ್ಮೇಲೆ ಪ್ರೀತಿ ಮಾಡಿದ್ಮೇಲೆ ಪಡ್ಕೊಬೇಕು, ಇಲ್ಲ ಪ್ರೀತಿ ಮಾಡಕ್ ಹೋಗ್ಬಾರ್ದು. ಆಮೇಲೆ ಸಮಸ್ಯೆಗಳು ಸಹಜವಾಗಿ ಹುಟ್ಟುತ್ತೆ. ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೆಂಗೆ ಮ್ಯಾನೇಜ್ ಮಾಡ್ತೀವಿ, it's called love. ಏನು ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಮಾಡುವಂಥದ್ದು ಲವ್. ಸೊ ಅವ್ರು ಆತ ಆಕೆಗೋಸ್ಕರ ಏನೇನೆಲ್ಲ ಸಫರ್ ಪಡ್ತಾರೆ, ಏನೇನೆಲ್ಲ ಫೈಟಿಂಗ್ ಮಾಡ್ತಾರೆ, ಸೊ ಕೊನೆಯಲ್ಲಿ ಆಕೆನ ಉಳಿಸ್ಕೊಂತಾನೆ. ಸೊ ಹಂಗ್ ಕನೆಕ್ಟ್ ಆಗುವಂತ ವಿಷಯ ಲವ್ you ಮುದ್ದು.
ಸರ್, ಈಗ ಬೆಟ್ಟಿಂಗ್ ಆ್ಯಪ್ ಬಗ್ಗೆ ಮಾಡಿದ್ರಿ, ಅದೆಲ್ಲ ನೀವು ಕತೆನ ಎಣ್ಕೊಂಡು ಹೋಗ್ಬೋದು ಒಂದು ಲೈನ್ ಸಿಕ್ಕಿದಾಗ. ಬಟ್ ಇದು ರಿಯಲ್ ಆಗಿ ನಡೆದಿರುವಂಥ ಕತೆನ ನೀವು ಅಲ್ಲಲ್ಲೇ ಕಟ್ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಯಾವ ಥರ ಚಾಲೆಂಜ್ ಇತ್ತು ಈ ರಿಯಲ್ ಸ್ಟೋರಿನ ಕಮರ್ಷಿಯಲ್ ಆಗಿ ಸಿನಿಮಾ ಥರ ಮಾಡಬೇಕಾದ್ರೆ?
ಖಂಡಿತ ನಾನು ಆಕ್ಚುಲಿ ಆ ಕಥೆನ ಇನ್ಸ್ಪೈರ್ ಆದೆ. ನಾನು ಟೋಟಲಿ ತುಂಬಾ ಕಥೆಲೆ ತುರುಕ್ಬಿಟ್ರೆ ಅದು ನನ್ನ ಕಂಟ್ರೋಲ್ ಸಿಗಲ್ಲ, because ಅದು ಸೋಲಾಪುರದಲ್ಲಿ ನಡೆದಿದ್ದು, ಅಲ್ಲಿ ನೇಟಿವಿಟಿ ಬೇರೆ, ನಮ್ಮ ಕನ್ನಡ ನೇಟಿವಿಟಿ ಬೇರೆ. ಸೊ ನಾ ಕನ್ನಡ ನೇಟಿವಿಟಿಗೆ ಬಂದು ಬೆಂಗಳೂರು ಕಥೆಯಾಗಿ ನಾನು ಕನ್ವರ್ಟ್ ಮಾಡ್ಕೊಂಡು ಹೆಂಗ್ ಬ್ಲೆಂಡ್ ಮಾಡ್ತೀನಿ ನಂಗೆ ಚಾಲೆಂಜಿಂಗ್ ಆಗಿತ್ತು. ಸೊ ಅದೆಲ್ಲ ಅವ್ರ ಜೊತೆ ಮಾತಾಡಿ ಹಿಂಗ್ ಮಾಡ್ತಾ ಇದೀನಿ, ಸರಿ ಖಂಡಿತ ಮಾಡಿ. ಅವ್ರ ಇಂಟೆನ್ಷನ್ ಏನಿತ್ತು, ನಮ್ಮ ಕತೆ ತಲುಪಬೇಕು. ಯಾಕಂದ್ರೆ ಇವಾಗ ನಾನೇ ಆಗ್ಲಿ ಏನೋ ಒಂದು ಮಾಡಿ ನಾನು ಜನಕ್ಕೆ ತೋರಿಸ್ಬೇಕು. ಸೊ ಅವ್ರ ಥರ ಅವ್ರ ಕಥೆನ ಹೇಳ್ಕೊಳೋ ಹುಮ್ಮಸ್ ಇತ್ತು ಅವ್ರಿಗೆ. ಸೊ ಅದನ್ನ ಬಳಸ್ಕೊಂಡು ಎಲ್ಲಾನು ನಿಭಾಯಿಸ್ಕೊಂಡು ಅವ್ರಿಗೂ ಹರ್ಟ್ ಆಗ್ದಂಗೆ ಕತೆಗೂ ಮೋಸ ಆಗ್ದಂಗೆ ಮಾಡಿರುವಂಥ ಸಿನಿಮಾ ಲವ್ you ಮುದ್ದು.
ಈಗ love you Muddu already trailer songs ಎಲ್ಲ ಹಿಟ್ ಆಗಿದೆ. ಸೊ ರಿಯಲ್ ಪೇರು ನಿಮ್ಮ ಇದೆಲ್ಲ ನೋಡಿದಾಗ ಸಿನಿಮಾ ಅವ್ರಿಗೆ ತೋರಿಸಿದ್ದೀರಾ?
ಇಲ್ಲ, ಆಕ್ಚುಲಿ ಇಲ್ಲ, ಟ್ರೇಲರ್ ಎಲ್ಲ ನೋಡಿ ಇವತ್ತು ಸಿನಿಮಾ ನೋಡ್ತಾರೆ, ಇವತ್ತು ಸಂಜೆ ನೋಡ್ತಾರೆ. ಸೊ ಅವ್ರು ತುಂಬಾ ಟ್ರೇಲರ್ ನೋಡಿ ತುಂಬಾ ಎಮೋಷನಲಿ ಮಾತಾಡ್ರು, ಸರ್ ನನ್ ಅಳು ತಡೆಯಕ್ಕಾಗಿಲ್ಲ ಅಂತ. ಅಂಡ್ ಇದಕ್ಕೆ ಒಬ್ರು ಡಾಕ್ಟ್ರು ಮುಖಾಂತರ ಇವ್ರು ಪರಿಚಯ ಆಗಿದ್ದು, ಅವರು ನನ್ನ ಅರ್ಧ ಸಾಂಗ್ ನೋಡೇನೆ ಸರ್ ನೋಡಕ್ಕಾಗ್ತಿಲ್ಲ ಅಂತ ಹತ್ಬಿಟ್ರು. ಸೊ ಹಂಗೆ ಟಚ್ ಆಗುತ್ತೆ. ಕೂರೋ ಪ್ರತಿ ಆಡಿಯನ್ಸ್ಗೂ ಒಂದ್ ಕಡೆ ಗೊತ್ತಿಲ್ಲ ಕಣ್ಣಲ್ಲಿ ನೀರಂತೂ ತುಂಬ್ಕೊಂತಾರೆ, ಆ ತರ ಇದೆ ಸಿನಿಮಾ. ಈಸಿಲಿ ಕನೆಕ್ಟ್ ಆಗ್ತಾರೆ ಸಿನಿಮಾಗೆ. ಸೊ ಚೆನ್ನಾಗಿ ಬಂದಿದೆ. ಪ್ರೊಡ್ಯೂಸರ್ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಯೂಶಲಿ ಫಸ್ಟ್ ಯಾಕಂದ್ರೆ ಪ್ರೊಡ್ಯೂಸರ್ ಖುಷಿ ಆಗ್ಬೇಕು, ಪ್ರೊಡ್ಯೂಸರ್ is original ಆಡಿಯನ್ ಒಂದು ಸಿನಿಮಾಗೆ. ಸೊ ಅವ್ರು ಖುಷಿಯಾಗಿ ಕುಮಾರ್ ಚೆನ್ನಾಗಿ ಬಂದಿದೆ, ಆರಾಮಾಗಿ ಮಾಡೋಣ ಅನ್ನೋದು ಒಂದು ಅವ್ರು ತುಂಬಾ ಸಪೋರ್ಟ್ ಇದೆ ಆಕ್ಚುಲಿ ಆಗಿ. ಸೊ ಹೋಗ್ತಾ ಇದೆ.
ಈ ಪ್ರೀತಿ ಅನ್ನೋದು ಸದಾ ಕಾಲಕ್ಕೂ ಹಚ್ಚ ಹಸಿರಾಗಿರುವಂತ ಕತೆ. ಸೊ ಈಗಿನ ಕಾಲದಲ್ಲಿ ಪ್ರೀತಿ ಅನ್ನೋದು ನಿಮ್ಗೆ ಟೈಮ್ ಪಾಸ್ ಪ್ರೀತಿ ಆಗಿದೆ, ಅಂದ್ರೆ ಬೇರೆ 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 ರೀತಿಯಾಗಿ ಪ್ರೀತಿ ಆಗೋಗ್ಬಿಟ್ಟಿದೆ. ಬಟ್ ನೀವು ತೋರಿಸ್ದಿರುವಂತ ಜೆನ್ಯೂನ್ ಪ್ರೀತಿ ಯಾರಿಗೆಲ್ಲ ಇಷ್ಟ ಆಗಬಹುದು?
ಇಲ್ಲ, ಪ್ರತಿಯೊಬ್ರಿಗೂ ಇಷ್ಟ ಆಗುತ್ತೆ. ಮನುಷ್ಯ ತನ್ನ ಒಳಗಡೆ ಫಸ್ಟ್ ಲವ್ ಅನ್ನೋದು ಇರುತ್ತೆ, ಅಲ್ಲೊಂದು ಪ್ಯೂರಿಟಿ ಇರುತ್ತೆ. ಆಮೇಲೆ ಆಗ್ತಾ ಆಗ್ತಾ ಬದಲಾವಣೆಗಳಾಗ್ಬಿಡುತ್ತೆ ಸಹಜ. ಸೊ ಆ ಫಸ್ಟ್ ಲವ್ನ ನೆನ್ಸೋದೇ ಲವ್ you ಮುದ್ದು. ಪ್ರತಿಯೊಬ್ಬನಲ್ಲೂ ಒಂದು ಪ್ಯೂರಿಟಿ ಇದ್ದೇ ಇರುತ್ತೆ ಸಹಜವಾಗಿ. ಸೊ ಅದನ್ನ ನೆನ್ಸೋದೇ ಲವ್ you ಮುದ್ದು ಅಂತ ಹೇಳ್ಬೋದು. ಸೊ ಇಷ್ಟ ಆಗುತ್ತೆ ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂಥ ಸಿನಿಮಾ ಲವ್ you ಮುದ್ದು.
ಈ ಫ್ಲರ್ಟ್ ಮಾಡೋದು ಕಾಮನ್ ಆಗೋಗಿದೆ ಸರ್ ಇವಾಗ. ಲವ್ ಅನ್ನೋ ಹೆಸರಲ್ಲಿ ಫ್ಲರ್ಟೇ ಜಾಸ್ತಿ ಆಗಿದೆ. ಸೊ ಫ್ಲರ್ಟ್ ಮಾಡೋರು ಲವ್ you ಮುದ್ದು ನೋಡಾದ್ಮೇಲೆ ಏನಾದ್ರು ಚೇಂಜಸ್ ಆಗ್ತಾರ?
ಇಲ್ಲ, ಖಂಡಿತ. ನಿಮ್ಗೆ ಒಳ್ಳೆ ಸಿದ್ದು ಒಂದು ಎಕ್ಸಾಂಪಲ್ ಹೇಳ್ರು, ಬಂಗಾರ ಮನುಷ್ಯ ಸಿನಿಮಾ ನೋಡಿ ತುಂಬಾ ಜನ ರೈತರಾಗಿ ಕನ್ವರ್ಟ್ ಆದ್ರು. ಸೊ ಈ ತರ ಲವ್ ಮಾಡೋದು ಅಂತ ಹೇಳಕ್ ಕೊಟ್ಟಿದ್ವಿ. ಮೇಡಮ್, ಆಕ್ಚುಲಿ ಬದಲಾಗೋದು ಎಲ್ಲ ನಮ್ ವಿವೇಚನೆ ಬಿಟ್ಟಿದ್ ವಿಚಾರ. ಬಟ್ ಥಿಯೇಟರ್ ಇರೋವರೆಗೂ ಎಸ್ ಹಿಂಗ್ ಬದುಕ್ಬೇಕು ಅಂತ ಅನ್ಸುತ್ತೆ. ಅದು ಪಕ್ಕ ಲವ್ you ಮುದ್ದು ಮಾಡುತ್ತೆ ಅನ್ನೋ ಒಂದು ದೊಡ್ಡ ನಂಬಿಕೆ ಇದೆ ನನಗೆ.
ಓಕೆ, ನವೆಂಬರ್ 7ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮಗೂ ಆಲ್ the best. ಥಿಯೇಟ್ರಿಗೆ ಬರುವಂತ ಲವರ್ಸ್ಗಳಿಗೆ ನೀವೇನ್ ಹೇಳ್ತೀರಾ?
Thank you so much. ಪ್ರತಿಯೊಬ್ರು ಸಿನಿಮಾ ನೋಡ್ಬೇಕು, because ಒಂದು ಲವ್ ಅಂದ್ರೆ ಈಗೂ ಮಾಡ್ಬೋದಾ ಅಂತ ಹೇಳಕ್ ಕೊಟ್ಟಿರೋ ಸಿನಿಮಾ ಪ್ರತಿಯೊಬ್ರು ಇಷ್ಟ ಆಗುತ್ತೆ. ಲವ್ ಮೇಲೆ ಕಾಪಾಡ್ಕೊಬೇಕು, ಅದಕ್ಕೋಸ್ಕರ ಲವ್ you ಮುದ್ದು ನೋಡ್ಬೇಕು. ಇದೇ ನವೆಂಬರ್ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ ಸಪೋರ್ಟ್ ನಮ್ ಕಡೆ ಇರಲಿ. Thank you so much.
Thank you sir, all the best. Yes, November 7ನೇ ತಾರೀಕಿಗೆ ಲವ್ you ಮುದ್ದು ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಒಂದೊಳ್ಳೆ ಜೆನ್ಯೂನ್ ಪ್ರೀತಿ ಹೇಗಿರುತ್ತೆ ಅನ್ನೋದು ನೀವು ಫೀಲ್ ಮಾಡಬೇಕು ಅಂತಂದ್ರೆ ಲವ್ you ಮುದ್ದು ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು. ಕ್ಯಾಮರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, ಬೆಂಗಳೂರು.